ಮುಂದೆ ಬರ್ರಿ, ಮುಂದೆ ಬರ್ರಿ.
ಸರ್, ಇಲ್ಲ, ಮುಗಿದಿಲ್ಲ ಸರ್. ಇಲ್ಲ, ಈ ತರ ಮಾಡಿದ್ರೆ ತಪ್ಪಾಗುತ್ತೆ ಸರ್. ಉಳಿದವರೆಲ್ಲ ನಾವು ಕರಿತೀವಿ, ಕರಿತೀವಿ.
ನಾವು ಮಧ್ಯೆ ಕರೆದ ಹೇಳಿದ್ರಲ್ಲ ನಿಮ್ಮವ್ರೆ.
ಯಾರು? ನಾನು ಹೇಳಿಲ್ಲ ಸರ್. ಇನ್ನು ಕೌಂಟಿಂಗೇ ಮುಗಿದಿಲ್ಲ ಸರ್.
ಅದ ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ನಾನು ನನ್ನ ಮತದಾರರಿಗೆ ಈ ಭಾಗದ ಜ ಭಾಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು. ಅವರಿಗೂ ಎಲ್ಲರಿಗೂ ಈ ಸಂದ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ. ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು, ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ನನ್ನ ಗೆಲ್ಸ್ಯಾರ. ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಬಯಸ್ತೇನೆ.
ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿತಾವ ಅಂತ ಹೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು.
ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯಾದ, ಇಲ್ಲ ಅಂತಲ್ಲ, ಕೆಲಸ ಮಾಡ್ಯಾದ, ಕೈ ಹಿಡ್ದದ ಅವ್ರಿಗೆ. ಇಲ್ಲ ಅವ್ರು ಬ ಭಾಳ ಆದ್ರೆ ನಾಲ್ಕು ಬೇಡ ಐದು ಬರ್ತಿದ್ವು ಅಷ್ಟೇ, ಅವ್ರು ಹಿಡ್ದಿದ್ದಿಲ್ಲ.
ಕೈ ಹಿಡಿದ
ಅವ್ರು ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ.
ಕಳೆದ ಬಾರಿಕ್ಕಿಂತ ಲೀಡ್ ಯಾಕೆ ಕಡಿಮೆ ಆಗ್ತಾ ಇದೆ?
ಕಡಿಮೆ ಯಾವ ಮತ್ತು ನೀನೇ ಹೇಳಿದಿಲ್ಲಪ್ಪ ಮರಯ, ನೀನೇ ಹೇಳಿದಿಲ್ಲ, ಅದರ ಪರಿಣಾಮ.
ಗ್ಯಾರಂಟಿ ಪರಿಣಾಮ.
ಹ್ಞೂ ಹ್ಞೂ
ಈಗ ಸತತ ನಾಲ್ಕನೇ ಬಾರಿ ಆಯ್ಕೆ ಇದ್ರಿ, ನಿಮ್ಮ ಮುಂದಿನ ಸವಾಲುಗಳು?
ನನ್ನ ಮುಂದಿನ ಸಾ ಯೋ ಆಯ್ತು, ಈಗ ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ.
ಏಳನೇ ಬಾರಿ ಅಲ್ಲ, ಬಿಜಾಪುರದ ನಾಲ್ಕನೇ ಬಾರಿ.
ಜನ ಏನು ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಪ್ಪ. ನಂದೇ ಅನ್ನತಕ್ಕಂಥದ್ದು ಯಾವುದೂ ಅಜೆಂಡಾ ಇಲ್ಲ. ಜನ ಈ ಕ್ಷೇತ್ರದ ಜನ ಏನು ಹೇಳ್ತಾರೆ ಆ ಕೆಲಸ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಹಿರಿಯ ಆ, ಏನು ಸಂಸದರಿಗೆ ಆಗ್ತಾ ಆಯ್ಕೆ ಆಗ್ತಾ ಇದ್ರಿ, ಸಚಿವ ಸ್ಥಾನದ ನಿರೀಕ್ಷೆ?
ಸಚಿವ ಸಾಮಾನ್ಯ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡೋಂಗಿಲ್ಲ. ನಿಮ್ಗೆ ಗೊತ್ತೇ ಅದಲ್ಲ, ನಾನೇನು ಮಂತ್ರಿ ಆಗಬೇಕು ಅದಕ್ಕೆ ಆಗಬೇಕು ಅಂತೆಲ್ಲ ಜನರ ಸೇವೆ ಮಾಡೋದು ನನ್ನ ಇಚ್ಛೆ ಅದ, ಮಾಡ್ಕೊಂಡು ಅದೀನಪ್ಪ ಅಷ್ಟೇ. ಅವ್ರು ಹಾಕ್ಬಿಡು, ಅವ್ರಿಗೆ ಬಿಟ್ಟದ್ದು ಸರ್.
ಇಡೀ ದೇಶದ ಫಲಿತಾಂಶ ಕುರಿತು ಏನ್ ಹೇಳ್ತೀರಿ?
ದೇಶದ ಫಲಿತಾಂಶ ನಾನೇನು ಹೇಳಿ, ನಾನು ನನ್ನ ಕ್ಷೇತ್ರದ ಹೇಳ್ತೀನಪ್ಪ ಅಷ್ಟೇ.
ಅಲ್ಲ, ಹಿರಿಯ ಸ- ಈಗ ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟ.
ಅದೆಲ್ಲ ಹೇ ಅದೆಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಅಲ್ಲಪ್ಪ, ಎನ್ ಡಿ ಮೈತ್ರಿಕೂಟ ನೀವು ನೋಡ್ತಿರಲ್ಲ, ಎಲ್ಲ ಚೆನ್ನಾಗಾಗ್ಯದ, ಏನಾಗ್ಯದ ಚೆನ್ನಾಗಾಗ್ಯದ. ಇಷ್ಟೇ ನಾವು ಏನು ಅಪೇಕ್ಷೆ ಇಟ್ಟಿದ್ದೆವೋ ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಹೇಳ್ಬೋದು ಸ್ಪಷ್ಟ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.